ಇನ್ನು ಇತ್ತೀಚೆಗಷ್ಟೇ ಲಂಚದ ಆರೋಪ ಮಾಡಿದ್ದ ಬಿ ಆರ್ ಪಾಟೀಲ್ ಮತ್ತೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ತಮ್ಮ ಅತ್ಯಾಪ್ತರೂ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಹಳ ಬೇಸರದ ಮಾತುಗಳನ್ನಾಡಿದ್ದಾರೆ. ಸಿದ್ದರಾಮಯ್ಯ ಲಾಟರಿ ಹೊಡೆದು ಸಿಎಂ ಆಗ್ಬಿಟ್ಟಿದ್ದಾನೆ ಅಂದ್ರು. ಪಕ್ಷದಲ್ಲಿ ಹಿರಿಯ ಶಾಸಕ ಆಗಿದ್ರು ಯಾವುದೇ ಅಧಿಕಾರ ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಬೇಸರದ ಮಾತುಗಳನ್ನು ಕೂಡ ಆಡಿದ್ರು. ಏನಿದು ಹೊಸ ಅಸಮಾಧಾನ ಬಿ ಆರ್ ಪಾಟೀಲ್ ಅವರದ್ದು? ಬನ್ನಿ ಅದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಳ್ಳೋಣ.
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ.
ಸಿದ್ದರಾಮಯ್ಯ ಲಾಟರಿ ಹೊಡೆದು ಸಿಎಂ ಆಗ್ಬಿಟ್ಟಿದ್ದಾನೆ.
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ.
ಹೌದು, ನಾನು ಅದೃಷ್ಟವಂತ ಎಂದ ಸಿಎಂ ಸಿದ್ದರಾಮಯ್ಯ.
ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟನ ನಾನು ಅದೃಷ್ಟವಂತ.
ಬಿ ಆರ್ ಪಾಟೀಲ್ ಇದೀಗ ಮತ್ತೆ ಶಾಸಕ ಬಿ ಆರ್ ಪಾಟೀಲ್ ಅಸಮಾಧಾನದ ಮಾತು ಕಾಂಗ್ರೆಸ್ ಪಾಳೆಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅದು ಯಾರ ವಿರುದ್ಧ ಅಂತೀರಾ? ತಮ್ಮ ಅತ್ಯಾಪ್ತ ಆಗಿರೋ ಸಿದ್ದರಾಮಯ್ಯ ವಿರುದ್ಧವೇ ಬೇಸರ ಹೊರಹಾಕಿದ್ದಾರೆ.
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಮಾಡ್ಬಿಟ್ಟ.
ಮಂಡ್ಯದ KR Pete ಗೆ ಬಂದಿದ್ದ ವೇಳೆ ಶಾಸಕ ಬಿ ಆರ್ ಪಾಟೀಲ್ ಫೋನ್ನಲ್ಲಿ ಮಾತನಾಡಿರೋ ವಿಡಿಯೋ ವೈರಲ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಲಕ್ಕಿ ಲಾಟರಿ ಹೊಡೆದು ಸಿಎಂ ಆಗ್ಬಿಟ್ಟ. ಸೋನಿಯಾ ಗಾಂಧಿಯನ್ನ ಭೇಟಿ ಮಾಡಿಸಿದ್ದು ನಾನೇ ಫಸ್ಟ್, ಅವನ ಗ್ರಾಚಾರ ಚೆನ್ನಾಗಿತ್ತು ಅಂತ ಪರೋಕ್ಷವಾಗಿಯೇ ಅಸಮಾಧಾನ ಹೊರಹಾಕಿದ್ದಾರೆ.
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋ ನಾನೇ ಫಸ್ಟು. ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಮಾಡ್ಬಿಟ್ಟ.
ಹೌದು, ನಾನು ಅದೃಷ್ಟವಂತ, ಏನ್ ಮಾಡ್ಲಿ ಎಂದ ಸಿಎಂ. ಬಿ ಆರ್ ಪಾಟೀಲ್ ಬೇಸರದ ನುಡಿಗೆ ಪ್ರತಿಕ್ರಿಯಿಸಿದ ಸಿಎಂ ಸಿದ್ದರಾಮಯ್ಯ, ಹೌದು ನಾನು ಅದೃಷ್ಟವಂತ, ಸಿಎಂ ಆಗಿದ್ದೀನಿ, ಅದಕ್ಕೆ ನಾನೇನ್ ಮಾಡ್ಲಿ ಅಂದ್ರು. ನಂತರ ಕರೆದ್ ನಾನ್ ಮಾತಾಡ್ತೀನಿ ಅಂದಿದ್ದಾರೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಆ ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟನ ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀ ಎಮ್ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದು, ಏನೋ ಗೊತ್ತಿಲ್ಲ ನನಗೆ.
ಸೋನಿಯಾ ಗಾಂಧಿ ಪರಿಚಯ ಮಾಡಿಸಿದೆ, ಅವ್ರು ಸಿಎಂ ಆದ್ರು ನಾನು ಏನೂ ಆಗಿಲ್ಲ ಅಂತ ತಮ್ಮ ಅಸಮಾಧಾನ ಹೊರ ಹಾಕಿದ್ದಾರೆ ಸರ್ ಬಿ ಆರ್ ಪಾಟೀಲ್.
ಅದಕ್ಕೇನು ಮಾಡ್ಬೇಕು ಈಗ ನಾನು? ಅದಕ್ಕೇನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ? ಸಿ ಸುಮ್ಮನೆ ಇಂಥವೆಲ್ಲ ಕೇಳಕ್ ಹೋಗಬೇಡಿ. ಅವ್ರಿಗೆ ಹೇಳಿದ್ರೆ ನಾನು ಮಾತಾಡ್ತೀನಿ ನಾನು ಜೊತೆನಲ್ಲಿ.
ಸುರ್ಜೇವಾಲಾ ನೋಟ್ ಮಾಡ್ಕೊಂಡಿದ್ದಾರೆ ಎಂದ ಬಿಆರ್ಪಿ.
ಯಾಕೆ ಹೇಳಿದ್ರೆ ಅಂದರೆ, ಎಂಟು ಜನ ಶಾಸಕರು ಜೆ ಡಿ ಎಸ್ಲಿಂದ ಬಿಟ್ಟು ಹೋದವರಲ್ಲಿ ನಾನು ಒಬ್ಬ. ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಸೇರಿದ್ದೇವೆ. ಎಂಟು ಜನ ಒಬ್ಬ ಒಬ್ಬರು ತೀರ್ಕೊಂಡ್ರು. ಮಹಾದೇವ ಮಂಚ ಮಂಚನಹಳ್ಳಿ, ಕೆಲವರೆಲ್ಲ ಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ, ಅದಕ್ಕೆ ಹೇಳಿದ್ದೇನೆ. ಇಲ್ಲ, ಸುರ್ಜೇವಾಲಾ ರಾಜ್ಯಕ್ಕೆ ಬಂದದ್ದು ಏನು ಸ್ವಲ್ಪ ಅಪಸ್ವರ ಎದ್ದಿತ್ತು, ಶಾಸಕರ ಜೊತೆಗೆ ಮಾತಾಡಿ ಏನು ಕಷ್ಟ ಇದೆ, ಏನು ನೋವಿದೆ, ಯಾವ ಕಾರಣ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನಮ್ಮನ್ನೆಲ್ಲ ಕರೆಸಿದ್ರು. ನಿನ್ನೆ ನಾನು ಹೋಗಿ ಸುಮಾರು ನಲವತ್ತೈದು ನಿಮಿಷ ಮಾತಾಡಿದ್ದೀನಿ, ಎಲ್ಲ ವಿವರವನ್ನು ಕೊಟ್ಟಿದ್ದೀನಿ. ಮುಂದೆ ಅವರು ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ, ನೋಟ್ ಮಾಡ್ಕೊಂಡಿದ್ದಾರೆ.
ಇದೀಗ ಬಿ ಆರ್ ಪಾಟೀಲ್ ಪಕ್ಷದಲ್ಲಿ ಸೀನಿಯರ್ ಆದ್ರೂ ಯಾವುದೇ ಅಧಿಕಾರ ಸಿಕ್ಕಿಲ್ಲ ಅಂತ ಬೇಸರ ಹೊರಹಾಕಿದ್ದಾರೆ. ಇದನ್ನ ಸಿಎಂ ಸಿದ್ದರಾಮಯ್ಯ ಯಾವ ರೀತಿ ಪರಿಗಣಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, T V nine.